ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಇಂದಿನ ಧಾರ್ಮಿಕ ಪ್ರವಚನದಲ್ಲಿ ಸನಾತನ ಋಷಿ ಪರಂಪರೆಯಲ್ಲಿ ಭಾರದ್ವಾಜ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಪ್ತ ಋಷಿಗಳಲ್ಲಿ ಒಬ್ಬರು ಅಂತಲೇ ಹೇಳಬಹುದು ಭರದ್ವಾಜರು. ಬಹಳ ಪ್ರಶಾಂತ ಚಿತ್ತರು, ಪರಮ ಪವಿತ್ರರೂ ಆಗಿದ್ದರು. ಅವರು ತಪಸ್ ಮಾಡಿದ ತೀರ್ಥವನ್ನು ಭರದ್ವಾಜ ತೀರ್ಥ ಅಂತಲೇ ಅದು ಬಹಳ ಫೇಮಸ್ ಆಗಿದೆ. ಅವ್ರು ಯಾರು ಭರದ್ವಾಜರು ಅಂತಂದರೆ, ಅಂಗೀರಸ ಅನ್ನೋನಿಗೆ ಮೂರು ಜನ ಮಕ್ಕಳಿದ್ರು. ಯಾರು ಅಂದರೆ ಉತಥ್ಯ, ಬೃಹಸ್ಪತಿ ಮತ್ತು ಸಂವ್ರ ಅಂತ. ಬೃಹಸ್ಪತಿ ಒಂದು ದಿವಸ ಅವನ ಅಣ್ಣನಾಗಿರ್ತಕ್ಕಂತಹ ಉತಥ್ಯನ ಆಶ್ರಮಕ್ಕೆ ಬರ್ತಾರೆ. ಆಗ ಉತಥ್ಯ ತೀರ್ಥಯಾತ್ರೆಗಳಲ್ಲಿ ನಿರತನಾಗಿರ್ತಾನೆ, ಹೋಗ್ಬಿಟ್ಟಿರ್ತಾನೆ, ತೀರ್ಥಯಾತ್ರೆಗೆ ಹೋಗಿರ್ತಾನೆ, ಇರೋದಿಲ್ಲ ಅಣ್ಣ. ಉತಥ್ಯನ ಪತ್ನಿಯಾಗಿರ್ತಕ್ಕಂತಹ ಮಮತೆ ಬೃಹಸ್ಪತಿಗೆ ಆದರ ಆತಿಥ್ಯಗಳನ್ನು ಕೊಟ್ಟು ಉಪಚಾರ ಮಾಡ್ತಾಳೆ. ಸರಿ, ತುಂಬ ಚೆನ್ನಾಗಿರ್ತಾಳೆ ಮಮತೆ. ಆ ಸೌಂದರ್ಯವತಿಯಾಗಿರ್ತಕ್ಕಂತಹ ಅವಳನ್ನು ನೋಡಿ ಬೃಹಸ್ಪತಿ ತನ್ನ ವಿವೇಕವನ್ನು ಕಳೆದುಕೊಂಡ್ಬಿಟ್ಟು ಮೋಹಪರವಶನಾಗ್ಬಿಡ್ತಾನೆ. ಇದು ಧರ್ಮ ಬಾಹಿರ, ಅತ್ತಿಗೆಯನ್ನೇ ಇಷ್ಟಪಡೋದು ಧರ್ಮಕ್ಕೆ ವಿರುದ್ಧವಾದ್ದು. ಅವನ ಕೋರಿಕೆಯನ್ನು ಕೇಳಿ ಮಮತೆ ಹರಿಹರಿ ಅಂತ ತನ್ನ ಕಿವಿಗಳನ್ನು ಮುಚ್ಚಿಕೊಂಡು, ಅಪ್ಪ ನಾನು ನಿನ್ನ ಅತ್ತಿಗೆ, ನಿನ್ನ ತಾಯಿ ಸಮಾನಳು ನಾನು, ನನ್ನನ್ನು ನೀನು ಬಯಸ್ತಕ್ಕಂಥದ್ದು ಸರಿಯಲ್ಲ, ನಾನು ಬೇರೆ ಪ್ರೆಗ್ನೆಂಟು, ನನ್ನನ್ನು ಮುಟ್ಟೋದು ನೀನು ಮಹಾಪಾಪ ಅಂತ ಹೇಳಿ ತುಂಬ ಹೇಳ್ತಾಳೆ. ಆದರೆ ಬೃಹಸ್ಪತಿ ಒಪ್ಕೊಳ್ಳೋದೇ ಇಲ್ಲ, ಬಲವಂತದಿಂದ ಅವಳನ್ನು ಸೇರ್ತಾನೆ. ಅವಳ ಗರ್ಭದಲ್ಲಿರ್ತಕ್ಕಂಥ ಶಿಶು, ಅವಳ ಮೊದಲೇ ಅವಳು ಗರ್ಭಿಣಿಯಾಗಿದ್ಲಲ್ಲ, ಆ ಮಗು ಬೃಹಸ್ಪತಿಯ ಒಂದು ಪಾಪ ಕಾರ್ಯಗಳನ್ನು ತಡೆಯುತ್ತೆ. ಕೋಪ ಬರುತ್ತೆ ಬೃಹಸ್ಪತಿ, ಆ ಮಗುನ ಕುರುಡನಾಗುವಂಥ ಶಾಪ ಕೊಟ್ಬಿಡ್ತಾನೆ. ಅವನೇ ಯಾರು ಆ ಶಾಪ ಕೊಟ್ಟಿರೋ ಆ ಮಗು ಇದೆಯಲ್ಲ ಒಳಗೆ ಹೊಟ್ಟೆಲಿತ್ತಲ್ಲ, ಅದೇನೇ ದೀರ್ಘತಮ ಅಂತ ಹೆಸರು ಪಡೆದು ಬಹಳ ಪ್ರಸಿದ್ಧನಾಗ್ತಾನೆ. ಆ ಮಗುನು ಬೃಹಸ್ಪತಿಗೆ ಶಾಪ ಕೊಡುತ್ತೆ. ಮಮತಳಿಗೆ ಇಂಚು ಮಿಂಚು ಇಬ್ಬರು ಮಕ್ಕಳು ಒಂದೇ ಸಮಯದಲ್ಲಿ ಜನಿಸ್ತಾರೆ. ಬೃಹಸ್ಪತಿ ಈ ಮಗು ನನಗೆ ಬೇಡ, ನೀನೇ ಸಾಕು ಸಲ್ಕೋ ಅಂತ ಹೇಳಿದಾಗ, ನಿನ್ನ ಪಾಪದ ಫಲ ನನಗೆ ಬೇಡ ಅಂತ ಹೇಳ್ತಾಳೆ. ಸರಿ, ಇಬ್ಬರು ಆ ಮಗುನ ನನಗೆ ಬೇಡ ನನಗೆ ಬೇಡ ಅಂದಾಗ ಇಬ್ಬರಿಂದಲೂ ತ್ಯಜಿಸಲ್ಪಟ್ಟ ಕಾರಣ ಅವನಿಗೆ ದ್ವಾಜ ಅನ್ನೋ ಹೆಸರು ಬರುತ್ತೆ. ಇಬ್ರಿಗೂ ಬೇಡವಾಗಿತ್ತಲ್ಲ ಮಗು, ಹಾಗಾಗಿ ಅದು ದ್ವಾಜ ಅಂತ ಕರೀತಾರೆ. ಬೃಹಸ್ಪತಿಯು ಅಂದರೆ ಅವನ ಮಗು ಅವನ ಅಂಶದಿಂದ ಜನಿಸಿದ್ರಿಂದ ಈ ಮಗು ಸಾಮಾನ್ಯ ಅಲ್ಲ, ಏನಾದರೂ ಆಗಲಿ ನಾವು ಅದನ್ನು ಬೆಳೆಸಬೇಕು ಅಂತ ನಿಶ್ಚಯ ಮಾಡಿ ಮರುದ್ಗಣಗಳೆಲ್ಲ ಅವನನ್ನು ಕರೆದುಕೊಂಡು ಸಾಕ್ತಾರೆ. ಸರಿ, ಈ ಕಡೆ ಶಕುಂತಲೆ ದುಷ್ಯಂತರ ಮಗ ಭರತ. ಭರತ ರಾಜ ಆದಮೇಲೆ ಇಷ್ಟೊಂದು ಅಶ್ವಮೇಧಯಾಗಗಳನ್ನು ಮಾಡ್ತಾನೆ. ಮಹಾವೈಭವದಿಂದ ರಾಜ್ಯವನ್ನು ಆಳ್ತಾ ಇದ್ದವನಿಗೆ 3 ಜನ ಮಕ್ಕಳು ಹುಟ್ಟುತ್ತಾರೆ. ಅವರಿಗೆ ರಾಜಲಕ್ಷಣಗಳು ಒಂಚೂರೂ ಇರಲಿಲ್ಲ. ಪರಮಧರ್ಮಪ್ರಭುವು ಮಹಾಶೌರ್ಯವಂತನೂ ಆಗಿರ್ತಕ್ಕಂತಹ ಭರತನಿಗೆ ಇವರು ಸರಿ ಹೋಗೋದಿಲ್ಲ ಅಂತ, ಇವರು ವೇಸ್ಟ್ ಅಂತ ಅನಿಸ್ಬಿಡ್ತು. ಭರತನ ಹೆಂಡತೀರೇ ತಮ್ಮ ಮಕ್ಕಳನ್ನೆಲ್ಲ ಕೊಂದಾಕ್ಬಿಡ್ತಾರೆ. ಸರಿ, ಸಂತಾನನೇ ಇರಲ್ಲ ಆವಾಗ ಭರತ. ಅವನು ಮತ್ತೆ ಪುತ್ರ ಪ್ರಾಪ್ತಿಗಾಗಿ ಮರುತ್ಸೋಮಯ ಯಾಗ ಅದನ್ನು ಮಾಡ್ತಾನೆ. ಮರುತ್ ಸೋಮಯಾಗ ಅನ್ನೋದನ್ನು ಮಾಡ್ತಾನೆ, ಮತ್ತೆ ಮಗು ಆಗಲಿ ಅಂತ. ಯಾಕೆಂದರೆ ಇವು ಹುಟ್ಟಿದ 3 ಜನನೂ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಅಂಥೇಳಿ ಆ ಯಾಗ ಮಾಡ್ತಾನೆ. ಆಗ ಆ ಮರುತ್ ಗಣಗಳು ಭರತ ಚಕ್ರವರ್ತಿಯನ್ನು ಕರುಣೆಗೆ ಮಾಡಿ ತಮ್ಮ ಲಾಲನೆ ಪಾಲನೆಯಲ್ಲಿ ಬೆಳೀತಾ ಇರ್ತಕ್ಕಂತಹ ಆ ಮಗನನ್ನು ಭರತನ ಕೊಡ್ತಾರೆ. ಮಹಾಪ್ರಸಾದ ಅಂತ ಸ್ವೀಕರಿಸಿ ಭರತ ಇವನು ನನ್ನ ಪುತ್ರ ಅಂತ ಹೇಳಿ ಅವನು ಘೋಷಿಸ್ತಾನೆ. ಸರಿ, ಭರತವಂಶ ಪ್ರದೀಪನಾದ ಕಾರಣ ದ್ವಾಜ ಭರದ್ವಾಜ ಆಗ್ತಾನೆ ಅನ್ನೋದು ಕತೆ. ಒಂದೊಂದಲ್ಲೂ ಒಂದೊಂದು ಥರನೇ ಇದೆ. ಈ ಒಂದು ಕಥೆ ಪ್ರಸಿದ್ಧವಾಗಿದೆ. ಭರದ್ವಾಜ ಮಹಾತಪಸ್ಸಂಪನ್ನನಾಗಿ ಬಹಳಷ್ಟು ಸತ್ಕಾರ್ಯಗಳನ್ನು ಮಾಡ್ತಾ ಇರ್ತಾನೆ. ತಂದೆಯಾದ ಭರತನಿಂದ ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿಸ್ತಾನೆ. ಯಾಗ ಫಲವಾಗಿ ಭರತನಿಗೆ ಸುಹೋತ್ರ, ಗರ್ಗ, ಕಪಿಲ, ಗಯ ಅಂತಕ್ಕಂಥ 4 ಜನ ಮಕ್ಕಳುಗಳು ಹುಟ್ಟುತ್ತಾರೆ. ಭರದ್ವಾಜ ಸುಗುಣಗಣಿಯಾಗಿರ್ತಕ್ಕಂತಹ ಒಬ್ಬಳು ಹೆಣ್ಮಗಳನ್ನು ಮದುವೆ ಮಾಡಿಕೊಳ್ತಾನೆ. ಅವರ ದಾಂಪತ್ಯ ಫಲವಾಗಿ ಮನ್ಯು ಎಂಬ ಪುತ್ರ ಹಾಗೂ ದೇವವರ್ಣಿ ಅಂತಕ್ಕಂತಹ ಮಗಳು ಹುಟ್ಟುತ್ತಾರೆ. ಬ್ರಹ್ಮವಂಶದಲ್ಲಿ ಜನಿಸಿದ ವಿಶ್ರವಸು ಅನ್ನೋನಿಗೆ ದೇವವರ್ಣಿಯನ್ನು ಕೊಟ್ಟು ಮದುವೆ ಮಾಡ್ತಾನೆ. ಮನ್ಯುವಿನ ಮೊಮ್ಮಗನೇ ಮಹಾತ್ಮನಾದ ರಂತಿದೇವ. ಈ ರೀತಿ ಭರತವಂಶವನ್ನು ಉದ್ಧಾರ ಮಾಡಿ ತಪಸ್ಸು ಮಾಡಲಿಕ್ಕೆ ಹೊಟ್ಟೋಗ್ತಾನೆ ಭರದ್ವಾಜ. ಗಂಗಾ ತೀರದಲ್ಲಿ ತಪಸ್ಸು ಮಾಡ್ತಿದ್ದಾಗ ಒಂದು ದಿವಸ ಘೃತಾಚಿ ಅನ್ನೋ ಒಂದು ಅಪ್ಸರಸೆಯನ್ನು ನೋಡಿ ಭಾಳ ಇಷ್ಟಪಟ್ಬಿಡ್ತಾನೆ. ಆ ಕ್ಷಣದಲ್ಲಿ ಅವನಿಗೆ ವೀರ್ಯಸ್ಖಲನವಾಗುತ್ತೆ. ಅದನ್ನು ಜಾಗ್ರತೆಯಿಂದ ತನ್ನ ಬೊಗಸೆಯಲ್ಲಿ ಹಿಡಿದುಕೊಂಡು ತನ್ನ ತಪಶ್ಶಕ್ತಿಯಿಂದ ಆ ವೀರ್ಯವನ್ನು ಒಂದು ಗಂಡು ಶಿಶುವಾಗಿ ರೂಪಿಸ್ತಾನೆ. ಆ ಬಾಲಕನೇ ದ್ರೋಣಾಚಾರ್ಯ. ದ್ರೋಣ ಅಂದರೆ ದೊನ್ನೆ ಅಂತ. ದೊನ್ನೆಯ ಆಕಾರದಲ್ಲಿರ್ತಕ್ಕಂತಹ ಬೊಗಸೆಯಲ್ಲಿ ಹುಟ್ಟಿದ ಕಾರಣಕ್ಕಾಗಿ ಅವನು ದ್ರೋಣ ಅಂತ ಪ್ರಸಿದ್ಧನಾಗ್ತಾನೆ.
ಭರದ್ವಾಜ ತನ್ನ ಮಗನಾಗಿರ್ತಕ್ಕಂತಹ ದ್ರೋಣನಿಗೆ ಎಲ್ಲ ವಿದ್ಯೆಗಳನ್ನು ಕೊಡ್ತಾನೆ, ಹೇಳ್ಕೊಡ್ತಾನೆ. ದ್ರೋಣ ವೇದವಿದ್ಯೆ, ಧನುರ್ವಿದ್ಯೆಗಳನ್ನೆಲ್ಲ ಅಭ್ಯಾಸ ಮಾಡ್ತಾನೆ. ನಂತರ ಅಪ್ಪನಿಂದ ಎಲ್ಲವನ್ನ ಕಲಿತ ಮೇಲೆ ಅವನ ಆಜ್ಞೆಯಂತೆ ಅಗ್ನಿವೇಶ ಅಂತಕ್ಕಂಥ ಬ್ರಾಹ್ಮಣನ ಬಳಿ ಹೆಚ್ಚಿನ ಧನುರ್ವಿದ್ಯೆಯನ್ನು ಕಲಿತ್ಕೊಂಡು ಅವನು ಪಂಡಿತನಾಗ್ತಾನೆ. ನಂತರ ಭರದ್ವಾಜ ಮಗನನ್ನು ಕರೆದು, ನಿನ್ನ ವಿದ್ಯಾಭ್ಯಾಸ ಎಲ್ಲ ಮುಗ್ದೋಗಿದೆ, ಎಲ್ಲ ನೀ ಕಲ್ತ್ಕೊಂಡ್ಬಿಟ್ಟಿದ್ಯಾ, ಎಲ್ಲ ಶಾಸ್ತ್ರಗಳಲ್ಲೂ ನಿನಗೆ ಒಂದು ಪ್ರಾವೀಣ್ಯತೆ ಇದೆ, ಪವಿತ್ರವಾದ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಪಿತೃಋಣದಿಂದ ಮುಕ್ತನಾಗು ಅಂತ ಹೇಳ್ತಾರೆ. ನಿನಗೆ ಎಲ್ಲ ರೀತಿಯಲ್ಲೂ ಅನುರೂಪಳಾದ ಕನ್ಯೆಯನ್ನು ನಾನು ನೋಡಿದ್ದೇನೆ. ಕೃಪಾಚಾರ್ಯನ ತಂಗಿ ಕೃಪೆ ನಿನಗೆ ಚೆನ್ನಾಗಿರ್ತಕ್ಕಂಥ ವಧು, ಅವಳನ್ನು ಕೈ ಹಿಡಿದು ಸುಖದಿಂದ ಬಾಳು ಅಂತ ಹೇಳ್ತಾನೆ. ದ್ರೋಣಾಚಾರ್ಯ ತಂದೆ ಮಾತನ್ನು ಒಪ್ಕೊಳ್ತಾನೆ. ಭರದ್ವಾಜ ಮಹರ್ಷಿ ಒಂದು ಸರ್ತಿ ಕೈಲಾಸ ಶಿಖರದಲ್ಲಿರ್ತಕ್ಕಂಥ ಭೃಗು ಮಹರ್ಷಿಯನ್ನು ನೋಡಿ ಅವರ ಬಳಿಯಲ್ಲಿ ಜ್ಯೋತಿಷ ಶಾಸ್ತ್ರವನ್ನು ಮತ್ತು ಸೃಷ್ಟಿಯ ಕ್ರಮವನ್ನು, ವರ್ಣಾಶ್ರಮಗಳ ಆಚಾರ ವಿಚಾರಗಳನ್ನು ಹಾಗೂ ಪರಲೋಕ ಸ್ಥಿತಿಯ ಲಕ್ಷಣಗಳನ್ನೆಲ್ಲ ತಿಳಿದುಕೊಳ್ತಾನೆ. ಭರದ್ವಾಜ ರಾಮಾಯಣ ಕಾಲದಲ್ಲಿ ಜನಿಸಿದ್ದಾಗಿ ಕೆಲವರ ಅಭಿಪ್ರಾಯ ಇದೆ. ಮಹಾಭಾರತದ ಕಾಲದವರೆಗೂ ಇವನಿದ್ದ ಅಂತಲೂ ಕೂಡ ಅನೇಕ ಉಲ್ಲೇಖಗಳು ಸಿಗ್ತಕ್ಕಂಥದ್ದು. ತ್ರಿಕಾಲವೇದಿ, ಮಹಾಜ್ಞಾನಿ, ಪರಮತಪಸ್ವಿಯಾಗಿರ್ತಕ್ಕಂಥ ಭರದ್ವಾಜ ಒಂದ್ಸಲಿ ವಟವೃಕ್ಷದಡಿಯಲ್ಲಿ ಕೂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾನೆ. ಆಗ ಸೀತಾರಾಮ ಲಕ್ಷ್ಮಣರು ಬರ್ತಾರೆ, ವನವಾಸದಲ್ಲಿರ್ತಾರೆ. ಅವರನ್ನು ಹರಿಸಿ ಆತಿಥ್ಯ ನೀಡ್ತಾರೆ ಅವರು ರಾಮ ಲಕ್ಷ್ಮಣರನ್ನು, ಸೀತೆಯನ್ನು. ಮುಂದೆ ಏನೇನಾಗುತ್ತೆ ಅನ್ನೋ ವಿಷಯವನ್ನು ಗ್ರಹಿಸಿಕೊಂಡು, ರಾಮ ನೀನು ಸಾಕ್ಷಾತ್ ವಿಷ್ಣು, ವಿಷ್ಣುಮೂರ್ತಿಯೇ ನೀನು, ಅವನ ಅಂಶದಿಂದಲೇ ಬಂದಿರತಕ್ಕಂಥನು, ನೀನು ಚಿತ್ರಕೂಟ ಪರ್ವತ ಪ್ರದೇಶಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿ ವಾಸ ಮಾಡೋದು ಒಳ್ಳೆಯದು ಅಂತ ಹೇಳಿ ಸೂಚನೆ ಕೊಡ್ತಾರೆ. ರಾವಣನ ಸಂಹಾರ ಆದಮೇಲೆ ರಾಮ ವನವಾಸ ಮುಗಿಸಿ ವಾಪಸ್ ಬರಬೇಕಾದ್ರೆ ಭರದ್ವಾಜರ ಆಶ್ರಮಕ್ಕೆ ಬರ್ತಾನೆ. ಭರದ್ವಾಜರಿಗೆ ನಮಸ್ಕಾರ ಮಾಡ್ತಾ, ಮಹಾತ್ಮ, ನಿಮ್ಮ ಅನುಗ್ರಹ ಗಳಿಸಿ ನಾವು ನಿಮ್ಮ ಆಜ್ಞೆಯಂತೆ 14 ವರ್ಷ ವನವಾಸದಲ್ಲಿ ಕಳೆದು ಪುನಃ ನಿಮ್ಮ ದರ್ಶನ ಮಾಡಲಿಕ್ಕೆ ಬಂದಿದ್ದೇವೆ. ಮುನೀಂದ್ರ, ನಿಮ್ಮ ಆಶ್ರಮದಲ್ಲಿ ಜಪಹೋಮ ಅನುಷ್ಠಾನಗಳೆಲ್ಲವೂ ಕೂಡ ಯಾವ ಅಡೆತಡೆಗಳಿಲ್ಲದೆ ನಡೀತಾ ಇದೆ ತಾನೆ? ಮುನಿ ಸಮೂಹಗಳು ಕ್ಷೇಮ ಇದ್ದಾರೆ ತಾನೆ ಅಂತ ಕೇಳಿದಾಗ ಭರದ್ವಾಜ ಹೇಳ್ತಾನೆ, ಹೇ ರಾಮಚಂದ್ರ, ಇದೆಲ್ಲ ನಿನ್ನ ಪ್ರಸಾದ ಅಲ್ವೇ? ನಿನ್ನ ವೃತ್ತಾಂತ ಸಮಸ್ತವನ್ನು ನಾನು ತಿಳಿತಾ ಆನಂದ ಪಡ್ತಾ ಇದ್ದೇನೆ. ನೀನು ಇಂದಿನ ರಾತ್ರಿ ಇಲ್ಲಿ ಕಳೆದು ನಾಳೆ ಹೊರಡು ಅಂತ ಹೇಳ್ತಾನೆ. ಮುನಿ ಹೇಳ್ದಂಗೆನೆ ರಾಮ ಅವತ್ತಿನ ದಿವಸ ರಾತ್ರಿ ಆಶ್ರಮದಲ್ಲೇ ಇರ್ತಾನೆ. ಬೆಳಗ್ಗೆ ಆಗ್ತಿದ್ದಂಗೆ ಮುನಿಗೆ ನಮಸ್ಕಾರ ಮಾಡಿ ಹೊರಡ್ತಾನೆ. ಭರದ್ವಾಜ ಹೇಳ್ತಾನೆ, ರಾಮ, ನಾನು ನುಡಿದಂತೆ ನಡೆದು ಪ್ರಮೋದ ನೀಡತಕ್ಕಂಥವನಾಗಿ ತುಂಬ ಸಂತೋಷ ಕೊಟ್ಟಿದ್ದೀಯ ನೀನು ನನಗೆ. ನಿನ್ನ ವಿಷಯದಲ್ಲಿ ಬಹಳ ಸಂತೋಷವಾಗಿರೋದ್ರಿಂದ ನಿನ್ನ ಮನಸ್ಸಿನಲ್ಲಿ ಯಾವ ಆಸೆ ಇದೆಯೋ ಕೇಳ್ಕೋ, ನಿನಗೆ ನಾನು ವರ ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಶ್ರೀರಾಮ ಹೇಳ್ತಾನೆ, ಮಹರ್ಷಿಗಳೇ, ನಿಮ್ಮ ಕೃಪಾ ಕಟಾಕ್ಷವೇರಿ ಸಾಕೇತ ನಗರದ ಸುತ್ತಮುತ್ತ 100 ಯೋಜನೆಗಳ ಮೇರೆಯಲ್ಲಿ ರಸಭರಿತವಾಗಿರ್ತಕ್ಕಂತಹ ಮಧುರ ಮಧುರವಾದ ಫಲಗಳಿರ್ತಕ್ಕಂಥ ತುಂಬಿರ್ತಕ್ಕಂಥ ವೃಕ್ಷರಾಶಿಯನ್ನು, ತಂಪಾದ ಗಾಳಿ ಬೀಸ್ತಕ್ಕಂಥ ವನಗಳು, ಫಲಪುಷ್ಪಭರಿತವಾಗಿರ್ತಕ್ಕಂಥ ಉಪವನಗಳು, ಈ ರೀತಿಯಾಗಿ ಅಯೋಧ್ಯೆ ಕಂಗೊಳಿಸಬೇಕು, ಆ ರೀತಿ ನೀನು ನನಗೆ ಅನುಗ್ರಹಿಸು ಅಂತ ಕೇಳ್ಕೊಳ್ತಾನೆ. ನೋಡಿ, ಎಷ್ಟೋ ರಾಮನಿಗೆ ತನ್ನ ಊರಿನ ಮೇಲೆ ಪ್ರೇಮ ಇತ್ತು, ಅಯೋಧ್ಯೆಯ ಮೇಲೆ. ಅದು ಹೆಂಗಿರಬೇಕು ಅನ್ನೋದನ್ನು ಪಾಪ ಅವನು ಇದು ಮಾಡ್ಕೊಳ್ತಾನೆ. ಭರದ್ವಾಜ ಮುನಿಗಳಿಂದ ಅವನು ಅನುಗ್ರಹವನ್ನು ಪಡ್ಕೊಳ್ತಾನೆ, ವರವನ್ನು ಪಡ್ಕೊಳ್ತಾನೆ. ಸರಿ, ರಾಮನ ಒಂದು ಕೋರಿಕೆಯನ್ನು ಕೇಳಿ ಭರದ್ವಾಜರು ಆಯಿತು ಅಂತ ಹೇಳಿ ತಥಾಸ್ತು ಅಂತ ವರ ಕೊಡ್ತಾರೆ. ನಂತರ ರಾಮ ಭರತರ ಸಮಾಗಮವಾಗುತ್ತೆ, ಶ್ರೀರಾಮ ಪಟ್ಟಾಭಿಷೇಕ ಆಗುತ್ತೆ. ಭರದ್ವಾಜನ ಅನುಗ್ರಹದಿಂದ ಸಾಕೇತ ನಗರಿ ನಿರಂತರವಾಗಿ, ಸಾಕೇತ ಅಂತಂದರೆ ಅಯೋಧ್ಯ ಅಂತ, ಅದು ಫಲಪುಷ್ಪಭರಿತವಾಗಿರ್ತಕ್ಕಂತಹ ವೃಕ್ಷ ಸಮೂಹಗಳಿಂದ ರಾರಾಜಿಸ್ತಾ ಇರುತ್ತೆ. ಒಂದು ಸರ್ತಿ ಭರದ್ವಾಜರು ವಾಮದೇವ ಮಹರ್ಷಿಗಳ ಜೊತೆ ಕೂತ್ಕೊಂಡು ತೀರ್ಥಯಾತ್ರೆ ಮಾಡಬೇಕು ಅಂಥೇಳಿ ಯಮುನಾ ನದಿ ತೀರವನ್ನು ತಲುಪ್ತಾರೆ. ಆ ಸಮಯದಲ್ಲಿ ಶ್ರೀಕೃಷ್ಣ ಬಾಲ್ಯಾವಸ್ಥೆಯಲ್ಲಿದ್ದು ಅಣ್ಣ ಬಲರಾಮ ಮತ್ತು ಗೋಪ ಬಾಲಕರ ಜೊತೆ ಆಟ ಆಡ್ತಿರ್ತಾನೆ. ಗೊಲ್ ಹುಡುಗರೆಲ್ಲ ಗೋವುಗಳನ್ನು ಮೇಯಕ್ಕೆ ಬಿಟ್ಟಿರ್ತಾರೆ, ತುಂಬ ಸಂತೋಷವಾಗಿ ಆಟ ಆಡ್ತಿರ್ತಾರೆ. ಭರದ್ವಾಜ ಮತ್ತು ವಾಮದೇವರಿಬ್ಬರೂ ಕೂಡ ಅವರ ಹತ್ರ ಹೋಗಿ, ಮಕ್ಕಳ, ಈ ಯಮುನೆಯಲ್ಲಿ ನಾವು ಸ್ನಾನ ಮಾಡಬೇಕು ಅಂತ ಬಂದಿದ್ದೇವೆ, ಮೊಸಳೆ ಮುಂತಾದ ಜಲಚರಗಳಿಂದ ಪ್ರಮಾದರಹಿತವಾಗಿರ್ತಕ್ಕಂಥ ಜಾಗವನ್ನು ನೀವು ತೋರಿಸ್ಬೇಕು ಅಂತ ಕೇಳ್ತಾರೆ. ಗೊಲ್ಲ ಹುಡುಗರು ಅವರ ಪ್ರಶ್ನೆಗೆ ಸಮಾಧಾನವಾಗಿ ಪರಿಹಾಸ್ಯ ಮಾಡಿದರೆ ಹೊರತು ಯಾರೂ ಕೂಡ ಸರಿಯಾಗಿ ಉತ್ತರವನ್ನು ಕೊಡೋದಿಲ್ಲ. ಸ್ವಲ್ಪ ದೂರದಿಂದಲೇ ಇವರ ಒಂದು ಈ ಏನೇ ನಡೀತಾ ಇದನ್ನು ಗುರುತಿಸ್ತಾ ಇರ್ತಕ್ಕಂಥ ಕೃಷ್ಣ ಅಲ್ಲಿಗೆ ಬಂದು ನೋಡ್ತಾನೆ. ಆಗ ಮಹರ್ಷಿ ಭರದ್ವಾಜರವರು ಅಂತ ಗೊತ್ತಾಗುತ್ತೆ ಕೃಷ್ಣನಿಗೆ. ಮುನಿಗೆ ನಮಸ್ಕಾರ ಮಾಡ್ತಾ, ಮಹಾತ್ಮರೇ, ನಿಮಗೆ ಸ್ನಾನ ಮಾಡೋ ಜಾಗವನ್ನು ನಾನು ತೋರಿಸ್ತೇನೆ, ಬನ್ನಿ ಅಂತ ಹೇಳಿ ಸುರಕ್ಷಿತವಾದ ಸ್ನಾನಘಟ್ಟಕ್ಕೆ ಕರೆದೊಯ್ತಾರೆ. ನಂತರ ಅವರನ್ನು ಕುರಿತುಬಿಟ್ಟು, ತಪಸ್ವಿಗಳೇ, ನಿಮ್ಮ ಅನುಷ್ಠಾನ ಮುಗಿದ ನಂತರ ನಮ್ಮ ಬಳಿಗೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮನೆಯಿಂದ ತಂದಿರತಕ್ಕಂತಹ ತಂಗ್ಳೂಟಗಳ ಸಕ್ಕರೆ ಬೆರೆಸಿದ ಹಾಲು ಮತ್ತು ಕೆನೆ ಮಿಶ್ರಿತವಾದ ಮೊಸರನ್ನ ನಮ್ಮ ಬಳಿ ಇವೆ. ನಾನು ನಂದನ ಪುತ್ರ, ನಂದನಂದನ ಅಂತಲೇ ನನ್ನನ್ನು ಕರೀತಾರೆ ಅಂತ ಹೇಳಿ ಮುದ್ದು ಮುದ್ದಕ್ಕೆ ಹೇಳ್ತಾನೆ ಕೃಷ್ಣ. ಈ ಬಾಲಕನೇ ಶ್ರೀ ಮಹಾವಿಷ್ಣುವಿನ ಅವತಾರ ಅಂತ ಗೊತ್ತಾಗುತ್ತೆ ಭರದ್ವಾಜಂಗೆ. ಶ್ರೀಕೃಷ್ಣನನ್ನು ಸ್ತುತಿಸ್ತಾನೆ. ಕೃಷ್ಣ ನೀಡಿರ್ತಕ್ಕಂಥ ಹಾಲನ್ನು ಕುಡಿದು ಆಶೀರ್ವಾದ ಮಾಡಿ ಹೊರಡ್ತಾನೆ. ಆ ಸಮಯದಲ್ಲಿ ಶ್ರೀಕೃಷ್ಣನ ವಿಶ್ವರೂಪ ದರ್ಶನ ಭಾಗ್ಯ ಕೂಡ ಭರದ್ವಾಜನಿಗೆ ಲಭ್ಯವಾಗ್ತಕ್ಕಂಥದ್ದು.
ಹಿಂದೆ ಮನುವಂಶಸ್ಥನಾಗಿರ್ತಕ್ಕಂಥ ಶರ್ಯಾತಿ ಅಂತ ಒಬ್ಬ ರಾಜ ಇರ್ತಾನೆ. ಶರ್ಯಾತಿಯ ವಂಶದಲ್ಲಿ ವೀತಹವ್ಯ ಅಂತಕ್ಕಂಥ ಒಬ್ಬ ರಾಜವನ್ನು ಆಳ್ತಾ ಇರ್ತಾನೆ. ಅವನಿಗೆ ಹೈಹಯ ಅಂತ ಕೂಡ ಹೆಸರಿರುತ್ತೆ. ಇವನಿಗೆ 100 ಜನ ಮಕ್ಕಳು. ಈ ವೀತಹವ್ಯನಿಗೆ ಯುದ್ಧ ಮಾಡೋ ಹುಚ್ಚು ತುಂಬ. ಹಾಗಾಗಿ ಕಾಶಿರಾಜನಾದ ಹರ್ಯಶ್ಯನ ಮೇಲೆ ದಾಳಿ ಮಾಡಿ ಅವನನ್ನು ಕೊಂದು ಹಾಕ್ತಾನೆ. ಅವನ ಮಗ ಹರ್ಯಶ್ಯ ಇರ್ತಾನಲ್ಲ, ಅವನ ಮಗನ್ನ ಸುದೇವ ಅಂತ ಅವನನ್ನು ಸೋಲಿಸ್ಬಿಟ್ಟು ಓಡಿಸ್ಬಿಡ್ತಾನೆ. ಅವನ ಮಗ ದಿವೋದಾಸನು ಸಹ ವೀತಹವ್ಯನ ಪರಾಕ್ರಮವನ್ನು ಎದುರಿಸಲಾಗದೆ ಓಡಿ ಹೋಗ್ಬಿಡ್ತಾನೆ. ಸರಿ, 3 ತಲೆಮಾರುಗಳು ಹೈಹಯನಿಂದ ಪರಾಜಿತವಾಗಿದ್ದ ಕಾರಣ ಬಹಳ ವ್ಯಥೆಗೆ ಈಡಾಗಿರ್ತಕ್ಕಂಥ ದಿವೋದಾಸ ಏನು ಮಾಡ್ತಾನೆ, ಭರದ್ವಾಜ ಮಹರ್ಷಿಯ ಸನ್ನಿಧಿಗೆ ಬಂದು ಶರಣು ಬಿಡ್ತಾನೆ. ಆಗ ಭರದ್ವಾಜರು ದಿವೋದಾಸನಿಗೆ ಅಭಯವನ್ನು ಕೊಟ್ಟು ಪುತ್ರಕಾಮೇಷ್ಟಿಯಾಗ ಮಾಡೋಕ್ಕೆ ಹೇಳ್ತಾನೆ. ಭರದ್ವಾಜನ ಆಶೀರ್ವಾದದಿಂದ ದಿವೋದಾಸನಿಗೆ ಪ್ರತರ್ದನ ಅಂತಕ್ಕಂಥ ಒಬ್ಬ ಮಗ ಹುಟ್ಟುತ್ತಾನೆ. ಮಹಾವೀರ ಅವನು. ಅವನಿಗೆ ಭರದ್ವಾಜ ಧನುರ್ವೇದ ವಿದ್ಯೆಯನ್ನು ಸಂಪೂರ್ಣವಾಗಿ ಹೇಳ್ಕೊಡ್ತಾನೆ. ಮಹಾಧನುರ್ಧಾರಿಯಾಗಿರ್ತಕ್ಕಂತಹ ಪ್ರತರ್ದನ ಅಮಿತ ಪರಾಕ್ರಮದಿಂದ ಮುತ್ತಿಗೆ ಹಾಕಿ ಹೈಹಯರನ್ನು ಸಂಹರಿಸಿ ತನ್ನ ಹಗೆಯನ್ನು ಸಾಧಿಸಿಬಿಡ್ತಾನೆ. ಅವರ ವಂಶದಲ್ಲಿ ಹೈಹಯ ಒಬ್ಬನೇ ಉಳ್ಕೊಳ್ತಾನೆ. ಮರಣ ಭಯದಿಂದ ಭೃಗು ಮಹರ್ಷಿ ಆಶ್ರಮ ಸೇರಿಕೊಂಡು ಮಹರ್ಷಿಯ ಪಾದಗಳಲ್ಲಿ ಬಿದ್ದು, ಮಹಾತ್ಮ, ನನ್ನನ್ನು ರಕ್ಷಿಸು ಅಂತ ಕೇಳ್ಕೊಳ್ತಾನೆ. ಮಹರ್ಷಿ ಕರುಣೆ ತೋರಿ, ಹಯಯ್ಯ, ನೀನು ವೇಷ ಮನಸ್ಸಿನ ನನ್ನ ಶಿಷ್ಯರಲ್ಲಿ ಒಬ್ಬರಾಗಿದ್ದು ನನ್ನ ಆಶ್ರಮದಲ್ಲಿ ಇದ್ಗೋ, ನಿನ್ನ ಪ್ರಾಣಕ್ಕೆ ಭಯವಿರಲ್ಲ ಅಂತ ಹೇಳಿದಾಗ ನಿನ್ನ ರಕ್ಷಣೆಗೆ ನಾನಿದ್ದೀನಿ ಅಂತ ಕೂಡ ಭರವಸೆಯನ್ನು ತುಂಬ್ತಾನೆ. ಹೈಹಯ ಅವನ ವಂಶಸ್ಥನಾಗಿರ್ತಕ್ಕಂಥ ವೀತಹವ್ಯ ಭೃಗುಮುನಿಯ ಆಶ್ರಮದಲ್ಲಿರ್ತಕ್ಕಂತಹ ಸಂಗತಿಯನ್ನು ತಿಳಿದು ಪ್ರತರ್ದನ ಅಲ್ಲಿಗೆ ಬರ್ತಾನೆ. ಮಹರ್ಷಿ ರಾಜ ಪ್ರತರ್ದನ, ನೀನು ಇಲ್ಲಿಗೆ ಬಂದ ಕಾರಣವೇನೆಂದು ಹೇಳು ಅಂದಾಗ ರಾಜ ಹೇಳ್ತಾನೆ, ಮಹರ್ಷಿ, ನಿಮ್ಮ ಒಂದು ಕರುಣೆಯಿಂದ ನನ್ನ ಶತ್ರುಗಳಾದ ಹೈಹಯರೆಲ್ಲರೂ ನಾಶವಾದರು, ಅವರೆಲ್ಲರನ್ನೂ ನಾನೇ ಸಂಹರಿಸಿದ್ದೇನೆ. ಈಗ ವೀತಹವ್ಯನೆಂಬುವನು ನಿಮ್ಮ ಆಶ್ರಮದಲ್ಲಿ ತಲೆಮರೆಸಿಕೊಂಡಿರೋ ವಿಷಯ ನನಗೆ ಗೊತ್ತಾಯಿತು. ತೋರಿಸ್ಬಿಟ್ರೆ ಅವನನ್ನು ನಾನು ಸಂಹರಿಸಿ ಶತ್ರುಶೇಷವಿಲ್ಲದಂತೆ ಮಾಡಿಬಿಡ್ತೇನೆ ಅಂತ ಹೇಳ್ತಾನೆ. ಆ ಸಮಯದಲ್ಲಿ ವೀತಹವ್ಯ ಬ್ರಾಹ್ಮಣ ವೇಷದಲ್ಲಿ ಸಂಚರಿಸ್ತಾ ಇರ್ತಾನೆ. ತನ್ನ ತಪಶಕ್ತಿಯಿಂದ ಭೃಗು ಮಹರ್ಷಿ ಪ್ರತರ್ದನನಿಗೆ ಅವನ ಪ್ರಾಣ ರಕ್ಷಣೆಗಾಗಿ ಸಿದ್ಧಿಸುವಂತೆ ಅನುಗ್ರಹಿಸ್ತಾನೆ. ಅಧ್ಯಯನ ಅಧ್ಯಾಪನಗಳ ಕುರಿತು ಏನೂ ಗೊತ್ತಿಲ್ಲದವನಿಗೆ ಭೃಗು ಮಹರ್ಷಿ ಸಕಲ ವಿದ್ಯೆಗಳನ್ನು ಕೊಡ್ತಾನೆ. ಆಗ ಅವನು ಸತ್ಯವಾಗಿಯೂ ಬ್ರಾಹ್ಮಣನಾಗ್ತಾನೆ. ಅಲ್ಲಿ ತನಕ ಅವನು ಹಾಗೆ ಓಡಾಡ್ಕೊಂಡಿರ್ತಾನೆ. ಇವರ ಕೃಪೆಯಿಂದ ಅವನು ಬ್ರಾಹ್ಮಣನಾಗ್ತಾನೆ. ಭೃಗುಮುನಿ ಮಹರ್ಷಿ ಪ್ರತರ್ದನ ಮಹಾರಾಜ, ನನ್ನ ಆಶ್ರಮದಲ್ಲಿ ಕ್ಷತ್ರಿಯರು ಯಾರೊಬ್ಬರೂ ಇಲ್ಲ ಅಂತ ಹೇಳಿದಾಗ ವೀತಹವ್ಯನನ್ನು ಬ್ರಾಹ್ಮಣನನ್ನಾಗಿ ಪರಿವರ್ತಿಸಿದ ಕಾರಣ ಮುನಿಯು ಸುಳ್ಳು ಹೇಳಿದಂತೆ ಆಗಲಿಲ್ಲ. ಮಹರ್ಷಿಗೆ ನಮಸ್ಕರಿಸಿದ ಪ್ರತರ್ದನ ಸಂತೋಷದಿಂದ ವಾಪಸ್ ಹೊರಟೋಗ್ತಾನೆ. ನೋಡಿ, ಯಾಕೆ ಈ ವಿಷಯ ಹೇಳಬೇಕಂತಂದರೆ, ಏನು ಜಾತಿ ಪದ್ಧತಿ ಇತ್ತು ತಮ್ಮ ಒಂದು ಕರ್ಮಾನುಸಾರವಾಗಿ ಅಂತ. ಒಬ್ಬ ಕ್ಷತ್ರಿಯ ಎಲ್ಲ ವೇದ ವಿದ್ಯೆಗಳನ್ನು ಕಲಿತು ಯುದ್ಧವನ್ನು ಬಿಟ್ಟು ವೇದಾಧ್ಯಯನದಲ್ಲಿ ತೊಡ್ಕೊಂಡ್ರೆ ಬ್ರಾಹ್ಮಣ ಆಗ್ತಾನೆ. ಅದೇ ಬ್ರಾಹ್ಮಣ ಯುದ್ಧ ವಿದ್ಯೆಗಳನ್ನು ಕಲಿತು ಮಾಡಿದರೆ ಕ್ಷತ್ರಿಯನಾಗ್ತಾನೆ. ಅಲ್ಲಿ ಯಾವುದೇ ರೀತಿಯ ಹುಟ್ಟ ಬ್ರಾಹ್ಮಣ ಅವೆಲ್ಲ ಬರೋದೇ ಇಲ್ಲ. ಹುಟ್ಟಿಗೆ ಬರಲ್ಲ, ಏನು ಕರ್ಮಾನುಸಾರವಾಗಿ ಅವನೊಂದು ಇದು ಏನು ಜಾತಿ ಬರ್ತಕ್ಕಂಥದ್ದು ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಈ ಕಥೆಗಳ ಹಿಂದಿನ ಒಂದು ಪೌರಾಣಿಕ ಕಥೆಗಳಿಂದ ನಾವು ತಿಳ್ಕೊಳ್ತಕ್ಕಂಥದ್ದು ಗೊತ್ತಾಗುತ್ತೆ ನಮಗೆ. ಆಗ ವೀತಹವ್ಯ ಬರ್ತಾನೆ. ಬಂದು, ಮಹರ್ಷಿಗಳೇ, ನಿಮ್ಮ ದಯೆಯಿಂದ ನಾನು ಇವಾಗ ಬದುಕುಳಿದ್ರೆ ನಾನು ಹೋಗ್ಬಿಡ್ಬೇಕಾಗಿತ್ತು ಅಂತ ಹೇಳಿದಾಗ ಹೈಹಯ ರಾಜನ ಮಾತನ್ನು ಹೇಳಿ ಕೇಳಿದ ಮುನಿ ಪ್ರತರ್ದನ, ಅವನು ಸಾಮಾನ್ಯನಲ್ಲ, ಭರದ್ವಾಜನಿಂದ ಮರಳಿಸಿದ ಧೀರ ಅವನು, ಅವನನ್ನು ಜಯಿಸುವ ಗಂಡುಗಲಿ ಒಬ್ಬರೂ ಇಲ್ಲ. ಈ ಕಾರಣದಲ್ಲಿ ನಿನ್ನನ್ನು ಬ್ರಾಹ್ಮಣನಾಗಿ ಮಾಡಿದ್ದೇನೆ. ಇಂದಿನಿಂದ ಬ್ರಾಹ್ಮಣನಾಗಿಯೇ ನೀನು ವರ್ತಿಸಬೇಕು. ತಪಸ್ಸು, ಅಗ್ನಿಹೋತ್ರ ಅದೆಲ್ಲ ಬಿಟ್ಟು ನೀನು ಬೇರೆ ಕೆಲಸ ಮಾಡುವ ಹಾಗೇ ಇಲ್ಲ. ಇನ್ನು ಮುಂದೆ ನಿನ್ನ ವಂಶದಲ್ಲಿ ಜನಿಸೋರೆಲ್ಲರೂ ಕೂಡ ಬ್ರಾಹ್ಮಣರೇ ಅಂತಲೇ ತಿಳ್ಕೊ, ನಿಮ್ಮದು ಬ್ರಾಹ್ಮಣ ವಂಶ ಅಂತಲೇ ಪ್ರಖ್ಯಾತವಾಗುತ್ತೆ ಅಂಥೇಳಿ ವರವನ್ನು ಕೊಡ್ತಾನೆ. ಭೃಗು ಮಹರ್ಷಿಯ ಅನುಗ್ರಹದಿಂದ ಹೈಹಯರ ವಂಶ ಬೆಳೆಯುತ್ತೆ. ಸುತೇಜಸ, ವರ್ಚಸ, ಶೌನಕ ಈ ರೀತಿಯ ದ್ವಿಜಶ್ರೇಷ್ಠರು ಹುಟ್ಟುಕೊಳ್ತಾರೆ. ಎಲ್ಲರೂ ವೀತಹವ್ಯನ ವಂಶದಲ್ಲಿ ಜನಿಸಿ ಪ್ರಖ್ಯಾತರಾಗ್ತಾರೆ. ಒಂದು ಸಾರ್ತಿ ಭರತ ಅಣ್ಣ ರಾಮನನ್ನು ಹುಡುಕ್ತಾ ಭರದ್ವಾಜನ ಆಶ್ರಮಕ್ಕೆ ಬರ್ತಾನೆ. ಅವನ ಹಿಂದೆ ದೊಡ್ಡ ಪರಿವಾರ ಇತ್ತು. ಭರತನು ಭರದ್ವಾಜ ಮಹರ್ಷಿಗೆ ನಮಸ್ಕಾರ ಮಾಡ್ತಾನೆ. ಮಹರ್ಷಿ ಭರತ, ನೀನು ಇಂದು ನನ್ನ ಆಶ್ರಮದಲ್ಲಿ ವಿಶ್ರಾಂತಿ ಪಡೆದು ನಮ್ಮ ಆತಿಥ್ಯವನ್ನು ಸ್ವೀಕರಿಸು ಅಂತ ಕೇಳಿಕೊಂಡಾಗ ಭರತನಿಗೆ ಸಂಕೋಚವಾಗುತ್ತೆ. ಮುನೀಂದ್ರ, ನಿಮಗೆ ಶ್ರಮ ಯಾತಕ್ಕೆ? ನನ್ನ ಸಂಗಡ ದೊಡ್ಡ ಪರಿವಾರವೇ ಇದೆ, ಅವರೇನಾದರೂ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದಾಗ ಮುನಿ ಹೇಳ್ತಾರೆ, ಭರತ, ಯಾಕೆ ಅನುಮಾನ ನಿನಗೆ? ನಿಮ್ಮೆಲ್ರಿಗೂ ನಾನು ಊಟ ಹಾಕಲ್ಲ ಅಂತ ಅಂದ್ಕೊಂಡಿದ್ಯಾ? ಎಷ್ಟು ಜನ ಬರಲಿ, ಯಾರಿಗೆ ಯಾವ ವಿಧವಾದ ಭೋಜನ ಇಷ್ಟ ಇದೆಯೋ ಅದನ್ನು ನಾನು ಸಿದ್ಧ ಮಾಡಿಸ್ಬಿಡ್ತೀನಿ, ಗೊತ್ತಾಯ್ತಾ ಅಂದಾಗ ಮಹರ್ಷಿಯ ಒಂದು ಅದ್ಭುತವನ್ನು ನೋಡುವ ಕಾತರದಿಂದ ಭರತ ಒಪ್ಕೊಂಡ್ಬಿಡ್ತಾನೆ. ನಂತರ ಮಹರ್ಷಿ ದೈವನಾಮಸ್ಮರಣೆ ಮಾಡಿ ಎಲ್ರಿಗೂ ಔತಣವನ್ನು ಸಿದ್ಧಪಡಿಸ್ತಾನೆ. ವಿಧ ವಿಧವಾದ ಭಕ್ಷ್ಯ ಭೋಜ್ಯಗಳು, ಬಗೆ ಬಗೆಯಾದ ಪಾನೀಯಗಳು, ಮಿಷ್ಟಾನ್ನಗಳು ಎಲ್ಲವನ್ನ ಕೊಟ್ಟು ಭೂರಿ ಭೋಜನವನ್ನು ರೆಡಿ ಮಾಡ್ತಾನೆ. ಭರತಾದಿಗಳೆಲ್ಲ ಈ ಮಹರ್ಷಿಯ ಮಹಿಮೆಯನ್ನು, ಗರಿಮೆಯನ್ನು ನೋಡಿ ಬೆರಗಾಗ್ಬಿಡ್ತಾರೆ. ಆವತ್ತಿನಿಂದ ದಿವ್ಯವಾದ ಭೋಜನವನ್ನು ಭರದ್ವಾಜನ ಔತಣ ಅಂತಲೇ ಹೇಳೋ ರೂಢಿ ಬಂದ್ಬಿಟ್ಟಿದೆ. ಭರದ್ವಾಜ ಮಹರ್ಷಿಯ ಸ್ಮರಣೆಯ ಮಾತ್ರದಿಂದಲೇ ಒಳ್ಳೆ ಊಟ ಸಿಗುತ್ತೆ ಅಂತಕ್ಕಂಥ ನಂಬಿಕೆ ಕೂಡ ಅದು ಜನಜನಿತವಾಗ್ಬಿಟ್ಟಿದೆ. ಭರದ್ವಾಜ ಮಂತ್ರದ್ರಷ್ಟಾರನೂ ಅವನೇ ಹೌದಾಗಿದ್ದಾನೆ.
ಮತ್ತು ಋಷಿಗಳು, ಮಂತ್ರದ್ರಷ್ಟರು, ದೇವತೆಯರು, ಮಂತ್ರಪೂಜ್ಯರು, ವೇದಮಂತ್ರಗಳು ಅನಾದಿ ಕಾಲದಿಂದಲೂ ಶಾಶ್ವತವಾಗಿರ್ತಕ್ಕಂಥ ಸ್ವರೂಪಗಳು. ಅಕ್ಷರಗಳಿಂದ ಸಂಪುಟೀಕರಣಗೊಳಿಸಿ ಮಂತ್ರದೇವತೆಗಳನ್ನು ದರ್ಶಿಸ್ತಕ್ಕಂಥ ಮಹಾತ್ಮರೇ ಮಹರ್ಷಿಗಳು. ಭರದ್ವಾಜರು ಕೂಡ ಅನೇಕ ಮಂತ್ರಗಳನ್ನು ರೂಪಿಸಿರ್ತಕ್ಕಂಥ ಮಹಾತ್ಮ ಅಂತಕ್ಕಂತಹ ಒಂದು ಖ್ಯಾತಿಯನ್ನು ಗಳಿಸ್ತಾರೆ. ಭರದ್ವಾಜ ಶತ್ರುಂಜಯ ಅಂತಕ್ಕಂಥ ರಾಜನಿಗೆ ಅನೇಕ ರಾಜಧರ್ಮಗಳನ್ನು ಬೋಧಿಸ್ತಾ, ಹೇ ರಾಜ, ಶತ್ರುಗಳು ದಾಳಿ ಇಟ್ಟಾಗ ರಾಜನಾದವನು ಮೇರು ಪರ್ವತದಂತೆ ನಿಶ್ಚಲತೆ ತಳೆದು ಗಂಭೀರನಾಗಿದ್ದು ಧೈರ್ಯಸ್ಥನಂತೆ ಕಾಣಬೇಕು, ಸಂದೇಹ ಭಯಗಳನ್ನು ದೂರ ಮಾಡಬೇಕು. ಪರಮೇಶ್ವರನ ಸಾನ್ನಿಧ್ಯ ಗಳಿಸಲು ಅಹಿಂಸೆ ಅಂತಕ್ಕಂಥದ್ದು ಅಗತ್ಯವೇ. ಆದರೂ ರಾಜನೀತಿಯಲ್ಲಿ ಅನ್ವಯವಾಗೋದಿಲ್ಲ. ರಾಜನಿಗೆ ಅಹಿಂಸೆ ದಂಡನೀತಿಯನ್ನು ಅನುಸರಿಸ್ತಾ ರಾಜ್ಯಪಾಲನೆ ಮಾಡಬೇಕು. ಅಪರಾಧಿಗಳನ್ನು ಶಿಕ್ಷಿಸಬೇಕಾದ್ರೆ ಕಠಿಣವಾಗಿ ವ್ಯವಹರಿಸಬೇಕು. ರಾಜನಿಗೆ ಸೀಮ ಪರಾಕ್ರಮ ಇರಬೇಕು. ದೂರದಿಂದಲೇ ವೈರಿಯನ್ನು ಕಂಡುಹಿಡಿದು ಉಪೇಕ್ಷೆ ಮಾಡದೆ ಮೇಲೆರಗಿ ಸಾಯಿಸೋದಕ್ಕೂ ಕೂಡ ಅದನ್ನು ಸಿಂಹ ಪರಾಕ್ರಮ ಅಂತ ಹೇಳ್ತಾರೆ. ಶತ್ರುಗಳ ವಿಷಯದಲ್ಲಿ ಉದಾಸೀನ ಆಲಸ್ಯಗಳಿಲ್ಲದೆ ಜಾಗರೂಕತೆಯಿಂದಿರಬೇಕು ಅಂತ ಮಹರ್ಷಿ ಉಪದೇಶ ಮಾಡ್ತಾನೆ. ಆರ್ಯಧರ್ಮವೇ ಉತ್ತಮ ಅಂತಕ್ಕಂಥದ್ದು, ಅದಕ್ಕಿಂತ ಮಿಗಿಲಾದ ಪ್ರಾಪಂಚಿಕ ಜ್ಞಾನ ಎಲ್ಲಿಯೂ ಇಲ್ಲ ಅಂತ ಹೇಳ್ತಕ್ಕಂಥ ಸತ್ಯವನ್ನು ತಿಳಿಸ್ಕೊಡ್ತಾರೆ ಭರದ್ವಾಜ ಮಹರ್ಷಿಗಳು. ರಾಜನಿಗೆ ಈ ರೀತಿಯಾಗಿ ಭರದ್ವಾಜರು ಬಹಳಷ್ಟು ರಾಜಧರ್ಮಗಳನ್ನು ಬೋಧಿಸ್ತಾ ಉತ್ತಮ ರಾಜ್ಯಪಾಲನೆ ಮಾಡಲಿಕ್ಕೆ ಸಹಾಯ ಮಾಡ್ತಾಯಿದ್ರು. ಒಂದು ಸರ್ತಿ ಭರದ್ವಾಜ ಮೇರು ಪರ್ವತದ ತಪ್ಪಲಿನಲ್ಲಿ ತಪಸ್ಸು ಮಾಡ್ತಿದ್ದಾಗ ಮುನಿಯ ದರ್ಶನಕ್ಕಾಗಿ ಭೃಗು ಮಹರ್ಷಿ, ಅಂಗೀರಸರು, ಅತ್ರಿ, ವಸಿಷ್ಠ, ಶಾಂಡಿಲ್ಯ, ಮಾರ್ಕಂಡೇಯ, ಮಾಂಡವ್ಯ ಎಲ್ಲರೂ ಬರ್ತಾರೆ. ಮಹೋನ್ನತವಾಗಿರ್ತಕ್ಕಂತಹ ಭರದ್ವಾಜನ ತಪಸ್ಸಾಧನೆ ಅದ್ಭುತವಾದ ನಿಗ್ರಹ ಶಕ್ತಿಯನ್ನು ನೋಡಿ ಎಲ್ಲರೂ ಕೂಡ, ಆ ಲೋಕೋತ್ತರ ಪುರುಷರಾಗಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಹೇಳ್ತಾರೆ, ಭಗವಾನ್ ಸರ್ವಧರ್ಮಜ್ಞ ಸರ್ವವೇದಾರ್ಥ ಪಾರಗಃ ಸರ್ವಶಾಸ್ತ್ರಾರ್ಥ ತತ್ವಜ್ಞ ಸರ್ವಸತ್ಕರ್ಮ ಕೋವಿದಃ ಸಂಧ್ಯಾದಿ ಪ್ರಮುಖಾಂ ಸರ್ವ ನಿತ್ಯ ನೈಮಿತ್ತಿಕ ಕ್ರಿಯಾ ಯಾಸ್ತಾದ್ವಿಜಾದಿಭಿಃ ಕಾರ್ಯ ಕಥನ್ನೋ ವಕ್ತುಮರ್ಹಸಿ ಅಂತ ಸ್ತೋತ್ರ ಮಾಡ್ತಾರೆ. ಆಗ ಮಹಾತ್ಮ ಬ್ರಾಹ್ಮಣನಿಗೆ ನಿತ್ಯ ಕರ್ಮಗಳು ಮತ್ತು ನೈಮಿತ್ತಿಕ ಕರ್ಮಗಳು ಯಾವ ಪ್ರಕಾರವಾಗಿ ಆಚರಣೆಗೆ ಯೋಗ್ಯವಾಗಿದೆಯೋ ಅಂತಹ ಸುಲಭವಾದ ಧರ್ಮಗಳನ್ನು ತಿಳಿಸುವಂತ ಕೇಳ್ಕೊಳ್ತಾರೆ. ಅವರ ಪ್ರಶ್ನೆಗಳಿಗೆ ಸಮಾಧಾನವಾಗಿ ಭರದ್ವಾಜರು ಸಮಸ್ತ ಶಾಸ್ತ್ರ ಸಾರಕ್ಕೆ ಆಗರವಾದ ಧರ್ಮಶಾಸ್ತ್ರವನ್ನು ಬೋಧಿಸ್ತಾನೆ. ಅದರಲ್ಲಿ ದಿನನಿತ್ಯದ ಧರ್ಮಾಚರಣೆಗಳು, ಶೌಚ, ದಂತಧಾವನ, ಕ್ಷುರಕರ್ಮ, ಸಂಧ್ಯಾಪ್ರಮಾಣ, ಜಪ, ತಪ, ಬ್ರಹ್ಮಯಜ್ಞ, ಪಿತೃಯಜ್ಞ, ಪಿತೃತರ್ಪಣ, ಉಪಾಸನೆ, ವೈಶ್ವದೇವ, ಮಹಾಯಜ್ಞ, ಚತುಷ್ಟಯ, ಭೋಜನ, ಶಯನ, ಧ್ಯಾನ, ಮಹಾಧ್ಯಾನ, ಪೂಜೆ, ಪೂಜಾ ದ್ರವ್ಯಗಳು, ಕಲಶವಿಧಾನ, ಜಪಕ್ರಿಯೆಗಳು, ಯಜ್ಞೋಪವಿತಾರಣೆ, ಈ ರೀತಿ ಅದರ ಪ್ರಾಮುಖ್ಯತೆ ಮತ್ತು ದರ್ಭೆಗಳ ಮಹಿಮೆ, ಪ್ರಣವ, ವ್ಯಾಹೃತಿ, ಸಾಧನೆ, ಪ್ರಾಯಶ್ಚಿತ್ತ ಅಂತ ಈ ರೀತಿಯ ಮುಂತಾದ ಅನೇಕ ವಿಷಯಗಳ ಬಗ್ಗೆ ಹೇಳ್ತಾರೆ. ಈ ಬೋಧನೆಗಳನ್ನೆಲ್ಲ ಸಂಪುಟೀಕರಿಸಿ ಅದಕ್ಕೆ ಭರದ್ವಾಜ ಸ್ಮೃತಿ ಅಂತ ಹೆಸರಿಟ್ಟಿದ್ದಾರೆ. ಇವತ್ತಿಗೂ ಕೂಡ ನಮಗೆ ಭರದ್ವಾಜ ಸ್ಮೃತಿ ಸಿಗುತ್ತೆ.
ತೆಗೆದುಕೊಂಡ್ರೆ ನಮಗೆ ಪೂರ್ತಿ ಶಾಸ್ತ್ರಜ್ಞಾನ ಲಭಿಸುತ್ತೆ. ವೇದ ಸಮ್ಮತವಾಗಿರ್ತಕ್ಕಂತಹ ಪರಮಾರ್ಥಗಳನ್ನು ವಿಶದಪಡಿಸ್ತಕ್ಕಂತಹ ಸ್ಮೃತಿಗಳನ್ನು, ಅದರೊಳಗಿರ್ತಕ್ಕಂಥ ಅಂತರಾರ್ಥಗಳನ್ನು ಭರದ್ವಾಜ ಎಲ್ರಿಗೂ ಕೂಡ ಅವಲೀಲೆಯಾಗಿ ಗ್ರಹಿಸುವಂತೆ ರಚಿಸಿದ್ದಾರೆ. ಅದರಲ್ಲಿರ್ತಕ್ಕಂಥ ಅನೇಕ ಧರ್ಮಗಳು ಕೇವಲ ಬ್ರಾಹ್ಮಣ ಜಾತಿಗೆ ಮಾತ್ರ ಮೀಸಲಾಗಿಲ್ಲ, ಸಮಸ್ತ ವರ್ಣದವರೆಗೂ ಕೂಡ, ಸಮಸ್ತ ಆಶ್ರಮದವರೆಗೂ ಕೂಡ ಅವರವರ ಆಚರಣೆಗೆ ಯೋಗ್ಯತಾನುಸಾರವಾಗಿ ತಿಳಿಸಲ್ಪಟ್ಟಿದೆ. ಮಾನವನ ಶ್ರೇಯಸ್ಸಿಗೆ ಅಗತ್ಯವಾಗಿರ್ತಕ್ಕಂಥ ಆಚರಣೆಯೇ ವೇದಸಮ್ಮತ ಅಂತ ಹೇಳ್ಬೋದು. ಭರದ್ವಾಜರು ವಾಸ್ತುಶಾಸ್ತ್ರ ಕೂಡ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರು. ಅದು ವಾಸ್ತುಶಾಸ್ತ್ರದ ಪ್ರಕಾರ ಸ್ವಲ್ಪ ಅಂದರೆ ಸ್ಥಳ ವಿಷಯದಲ್ಲೂ ಕೂಡ ಕಾಲಕ್ಕೆ ತಕ್ಕಂತೆ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಸಿದ್ಧಾಂತಗಳನ್ನು ಕ್ರೋಢೀಕರಿಸಿದ್ದಾರೆ. ಇದು ಕೂಡ ವಾಸ್ತು ಮುಹೂರ್ತ, ನಿತ್ಯಕರ್ಮಾಚರಣೆ ಕುರಿತಾದ ವಿಷಯಗಳನ್ನು ಕೂಡ ಬರೆದಿದ್ದಾರೆ. ಅದನ್ನೆಲ್ಲ ಇವಾಗ ಅದನ್ನು ಸಿಗುತ್ತೆ, ನಮಗೆ ಲಭ್ಯವಿದೆ. ಭರದ್ವಾಜರಿಂದ ರಚಿತವಾಗಿರ್ತಕ್ಕಂಥ ವಿಮಾನಶಾಸ್ತ್ರ ತುಂಬ ಫೇಮಸ್ಸು. ಅದು ನಾನು ಅದನ್ನು ಕಂಪ್ಲೀಟ್ ಅದನ್ನು ಓದಿದ್ದೇನೆ, ಆಶ್ಚರ್ಯ ಆಗುತ್ತೆ. ಅವ್ರು ಏನು ವಿಮಾನಶಾಸ್ತ್ರದಲ್ಲಿ ಬರೆದಿದ್ದಾರೆ ಭರದ್ವಾಜರು ಅಂತಂದರೆ, ಇವತ್ತು ಏನು ಕಂಡುಹಿಡಿದ್ರು ಅವರು, ಅದು ಅವರ ಗ್ರಂಥವನ್ನು ನೋಡಿಯೇ ವಿಮಾನವನ್ನು ಕಂಡುಹಿಡಿದಿದ್ದು. ಇಲ್ಲದಂದರೆ ಅದು ವಿಮಾನ ಆ ಕಾಲದಲ್ಲೇ ಅವರು ವಿಮಾನ ಪ್ರಕರಣದಲ್ಲಿ ಪ್ರತಿಯೊಂದು ವಿಮಾನದ ಒಂದು ಹೇಗೆ ಹೇಗೆ ಪಾರ್ಟ್ ಮಾಡಬೇಕು ಎಲ್ಲವನ್ನು ಕೂಡ ವಿಶದವಾಗಿ ತಿಳಿಸಿದ್ದಾರೆ. ಇದು ನಿಜ ಆಶ್ಚರ್ಯ ಅಂತ ಅನಿಸುತ್ತೆ ನಮಗೆ. ಯಾಕೆಂದರೆ ನಾನು ಇದನ್ನು ಓದಿದ್ದೇನೆ, ಬರೀ ವಿದ್ವಾಂಸ ಹೇಳಿರೋದಲ್ಲ. ಈ ಪುಸ್ತಕ ನನ್ನ ಹತ್ರ ಇತ್ತು, ನಮ್ಮ ತಂದೆಯವರ ಹತ್ರ ಇತ್ತು, ಅದನ್ನು ನಾನು ಓದಿದ್ದೇನೆ. ವಿಮಾನ ಪ್ರಕರಣ ತುಂಬ ಚೆನ್ನಾಗಿದೆ, ಭರದ್ವಾಜರು ರಚಿಸಿರ್ತಕ್ಕಂಥದ್ದು. ಅದರಿಂದ ನೋಡಿ ಇಂಗ್ಲೀಷ್ನವರು ಅದನ್ನು ಏನೇ ನಮ್ಮಲ್ಲಿ ಏನೇನಿದೆಯೋ ಅದನ್ನು ತೊಗೊಂಡೇ ಎಲ್ಲರೂ ಮಾಡಿದ್ರು. ಆದರೆ ನಮ್ಮ ಹೆಸರು, ನಮ್ಮ ಹಿಂದೂ ಅವರದ್ದು ಎಲ್ಲ ಉಳ್ಕೊಂಡು ಹೊಟ್ಟೋಯ್ತು, ಅವ್ರದ್ದು ಹೆಸರು ಬಂತು. ಆದರೆ ಅದಕ್ಕೆ ಮೂಲ ನಾವೇ, ನಮ್ಮ ಒಂದು ಸನಾತನ ಧರ್ಮ ಅಂತಕ್ಕಂಥದ್ದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಆಯಿತಾ? ಭರದ್ವಾಜನ ವೈಮಾನಿಕ ಶಾಸ್ತ್ರದಲ್ಲಿ ಏನಿದೆ ಅಂತಂದರೆ, ವಿಮಾನಗಳು ಭಗ್ನ ಆಗೋದಿಲ್ಲ, ಖಡ್ಗದಿಂದ ಭೇದಿಸಲಾಗೋದಿಲ್ಲ, ಅಗ್ನಿಯಿಂದಲೂ ಕೂಡ ಸುಟ್ಟೋಗೋಕ್ಕಾಗಲ್ಲ, ಮೇಲಿನಿಂದ ಕೆಳಗೆ ಬಿದ್ದರೂ ನಾಶ ಆಗಲ್ಲ. ಇಂತಹ ಅದ್ಭುತ ವಿಮಾನ ನಿರ್ಮಾಣನ ಹೇಗೆ ಮಾಡೋದು ಅಂತ ಈ ಗ್ರಂಥದಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ಶತ್ರು ವಿಮಾನಗಳ ಛಾಯಾಗ್ರಹಣ ಶಕ್ತಿ ರಹಸ್ಯಗಳು, ಶತ್ರುಗಳ ಸಂಭಾಷಣೆ ಕೇಳ್ತಕ್ಕಂಥ ಶಕ್ತಿ ಮುಂತಾದ ಅತ್ಯದ್ಭುತ ರಹಸ್ಯಗಳನ್ನು ಕೂಡ ಅದರಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಭರದ್ವಾಜ ಮಹರ್ಷಿ ಬ್ರಹ್ಮಶ್ರೇಷ್ಠ, ಸಪ್ತಋಷಿಗಳಲ್ಲಿ ಒಬ್ಬನಾಗಿರ್ತಕ್ಕಂಥ ಈ ಮಹಾತ್ಮ ಇಂದಿಗೂ ಕೂಡ ದಿವ್ಯ ಜ್ಯೋತಿಯಾಗಿ ವಿರಾಜಿಸ್ತಾ ಇದ್ದಾನೆ ಅಂತಕ್ಕಂಥ ಪ್ರತೀತಿ ಇದೆ. ಅದಕ್ಕೋಸ್ಕರನೇ, ಯಾಕೆಂದರೆ ನೋಡಿ ಏನಾಗುತ್ತೆ ಅಂತಂದರೆ, ಸಪ್ತರ್ಷಿಗಳನ್ನ ನಾವೇನು ಹೇಳ್ತೀವಿ, ಇವತ್ತಿಗೂ ಕೂಡ ಅವರು ಸಪ್ತರ್ಷಿ ಮಂಡಲದಲ್ಲಿ ಇದ್ದೇ ಇದ್ದಾರೆ, ನಮ್ಮನ್ನು ರಕ್ಷಿಸ್ತಾನೆ ಇರ್ತಾರೆ ಅಂತಕ್ಕಂಥದ್ದನ್ನು ಅದು ಸತ್ಯವಾಗಿರ್ತಕ್ಕ ನಿತ್ಯ ಸತ್ಯ ಆಗಬಹುದು. ನಿತ್ಯವೂ ಭರದ್ವಾಜ ಮಹರ್ಷಿಯನ್ನು ಸ್ಮರಿಸಿದ್ರೂ ಸಾಕು, ನಮಸ್ಕಾರ ಮಾಡಿದ್ರು ಸಾಕು, ಅವರ ಒಂದು ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ. ಮತ್ತು ನಮ್ಮ ಜನ್ಮ ನಿಜವಾಗ್ಲೂ ಚರಿತಾರ್ಥವಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಹಾಗಾಗಿ ಭರದ್ವಾಜ ಮಹರ್ಷಿಗಳನ್ನು ಅವರು ಪ್ರಾತಸ್ಮರಣೀಯರು, ಸದಾ ಪೂಜನೀಯರು ಆಗಿ ಅವರನ್ನು ಜ್ಞಾಪಿಸ್ಕೋತಾ ಇದ್ದರೆ ನಮಗೆ ನಿಜವಾಗ್ಲೂ ಯಶಸ್ಸು ಖಂಡಿತ ಅಂತಕ್ಕಂಥದ್ದನ್ನು ತಿಳ್ಕೊಳ್ಬಹುದು. ಧನ್ಯವಾದಗಳು.